ಎಲ್ಲರಿಗೂ ನಮಸ್ಕಾರ. ಎಸ್ ಎಲ್ ಭೈರಪ್ಪ ಅವರ ಪರ್ವ ಕಾದಂಬರಿಯನ್ನು ಮುಂದುವರಿಸೋಣ. ನಿಯೋಗದಿಂದ ಐದು ಜನ ಮಕ್ಕಳು ಪಾಂಡುರಾಜನಿಗಾಗಿರ್ತಾರೆ. ಜೊತೆಗೆ ಆತನ ಸೃಷ್ಟಿಶಕ್ತಿನೂ ಚೆನ್ನಾಗಿ ಆಗ್ತಾ ಇದೆ ಅಂತ ಭಾವಿಸ್ಕೊಂತ ತನ್ನದೇ ಒಂದು ಮಗು ಆಗ್ಲಿ ಅಂದ್ಬಿಟ್ಟು ಮಾದ್ರಿ ಜೊತೆ ವಿಹರಿಸ್ತಾ ಇರ್ತಾನೆ. ಹಾಗೇನೆ ಆತ ಸತ್ತು ಹೋಗಿರ್ತಾನೆ. ಇದರಿಂದ ಮಾದ್ರಿ ತನ್ನಿಂದಲೇ ಅವನು ಸತ್ತಿದ್ದು, ಹಾಗಾಗಿ ತಾನು ಕೂಡ ಸಹಗಮನ ಮಾಡ್ತೀನಿ ಅನ್ನೋ ಒಂದು ನಿರ್ಧಾರಕ್ಕೆ ಬದ್ಧಳಾಗಿ ನಿಂತಿರ್ತಾಳೆ. ಕುಂತಿ ಎಷ್ಟೆಷ್ಟೋ ಹೇಳ್ತಾಳೆ, ಆದರೆ ಆಕೆ ಕೇಳೋದೇ ಇಲ್ಲ. ಅವಳ ಸಂಕಲ್ಪವನ್ನ ಕದಲಿಸೋದು ಕೂಡ ಕುಂತಿಗೆ ಸಾಧ್ಯ ಆಗೋದಿಲ್ಲ. ಅವಳು ಹೇಳ್ತಾಳೆ, ಮತ್ತೆ ಯಾವ ಲೋಭವನ್ನು ಒಡ್ಡೋ ಮಾತಾಡಬೇಡ ಅಕ್ಕ, ಸತ್ರೆ ನಿನಗೇನು ಬರುತ್ತೆ ಅಂತ ನೀನು ಕೇಳಬಹುದಲ್ವಾ, ಇದ್ರೆ ಏನು ಉಳಿಯುತ್ತೆ ಹೇಳು. ಇಷ್ಟು ವರ್ಷದ ತನಕ ವಿಧವೆ ಹಾಗೆ ಇದ್ದೆ, ಆಸೆನೆಲ್ಲ ಅದುಮ್ಕೊಂಡು ಮುಂದೂ ಕೂಡ ಹಾಗೆ ಇರ್ಬೇಕಷ್ಟೆ. ಇನ್ನು ಹಸ್ತಿನಾವತಿಗಲ್ದೆ ನಾವಿನ್ನೆಲ್ಲಿ ಹೋಗ್ಬೇಕು? ಗಂಡನನ್ನ ಕೊಂದವಳು ಅನ್ನೋ ನಿಂದೆಯಲ್ಲಿ ಜನ ನನ್ನನ್ನು ಮುಳುಗ್ಸಿ ಮುಳುಗ್ಸಿ ಕೊಲ್ತಾರೆ ಅಂತ ಮಾದ್ರಿ ಹೇಳ್ತಾಳೆ. ಮಾದ್ರಿ ಹೋಗ್ಬಿಟ್ಲು. ಚಳಿಗಾಲ ಅಂದ್ಬಿಟ್ಟು ಕೆಳಗಡೆ ಬಂದಿದ್ದ ಒಂದು ಗಣ ದೇವಜನರಿಗೆಲ್ಲ ಸುದ್ದಿ ತಿಳಿದು ಅವರು ಸೇರಿದ್ರು. ಹತ್ತಿರದ ಕೊಳ್ಳಗಳ ಹಳ್ಳಿಗರು, ಸುತ್ತ ಜನ ಅಳುವ ಮಕ್ಕಳನ್ನು ಮಾತ್ರ ಆಳುಗಳು ಮನೆಯಲ್ಲಿ ಇಟ್ಕೊಂಡಿದ್ರು. ಮಾದ್ರಿ ಚಿತೆ ಏರ್ತಾಳೆ, ಶವವನ್ನ ತಬ್ಬಿ ಮಲಗ್ತಾಳೆ. ಮಾದ್ರಿ ಮಾದ್ರಿ ಎದ್ದು ಬಾ ಅಂತ ಕುಂತಿ ತಡಿಲಾರ್ದೆ ಮತ್ತೆ ಮತ್ತೆ ಕೂಕೊಂಡ್ರು ಕೂಡ ಚಿಟ ಚಿಟನೆ ಅಂತೆ ಶಬ್ದ ಮಾಡೋ ಬೆಂಕಿಯಲ್ಲಿ ನರಳ್ತಾಳೆ, ಕಿರುಚುತ್ತಾಳೆ. ಆದ್ರೆ ಹೆಣವನ್ನ ಬಿಟ್ಟು ಇಳಿಯೋದಿಲ್ಲ. ಮುಂದಿನ ಬವಣೆಯನ್ನೆಲ್ಲ ನನಗೆ ಹೊರಸಿ ಹೋಗ್ಬಿಟ್ಲಾ ಅಂತ ಕುಂತಿ ಅನ್ಕೊಂತಾಳೆ. ಮುಂದಿನ ಬವಣೆಯನ್ನ ಈಕೆ ಮೇಲೆ ಹೊರಸಿ ಹೋಗ್ಬಿಟ್ಟಿದ್ಲು. ಆದ್ರೆ ತಾನು ಅಲ್ಲಿಂದ ಹಸ್ತಿನಾವತಿಗೆ ಹೊರಟು ಬಂದ್ನಲ್ವಾ, ಬವಣೆಯನ್ನು ಹೊತ್ಕೊಂಡು ಬಂದ ಅಥವಾ ಸೃಷ್ಟಿಸ್ಕೊಂಡು ಬಂದ್ನ ಅಂತ ಕುಂತಿ ಅನ್ಕೊಂತಾಳೆ. ಮಹಾರಾಜ ಸತ್ತ ಸುದ್ದಿ ತಿಳಿದು ದೇವಲೋಕದವರೆಲ್ಲ ಬರ್ತಾರೆ. ಧರ್ಮಾಧಿಕಾರಿ, ಮರುತ್ತು, ಇಂದ್ರ, ವೈದ್ಯ ಸಹೋದರರು ಎಲ್ರೂ. ಪೃಥ, ಯಾಕೆ ಹೋಗ್ತೀಯಾ, ಇವರೆಲ್ಲ ನಮ್ಮ ಮಕ್ಕಳು, ನೀನು ನಮ್ಮ ಹೆಂಡತಿ, ದೇವಲೋಕದವಳಾಗ್ಬಿಡು, ಇವರು ದೇವ ಮಕ್ಕಳಾಗ್ತಾರೆ ಅಂತ ಎಲ್ಲರೂ ಪ್ರೀತಿಯಿಂದಲೇ ಕೇಳ್ಕೊಂಡಿರ್ತಾರೆ. ಮರುತ್ತನಂತೂ ಭೀಮನನ್ನ ತಬ್ಬಿ ಹಿಡ್ಕೊಂತಾನೆ. ಇಂದ್ರ ಕೂಡ ಅರ್ಜುನನಲ್ಲಿ ಮೋಹಗೊಳ್ತಾನೆ. ವೈದ್ಯರಿಗೆ ನಕುಲ ಸಹದೇವರಲ್ಲೂ ಕೂಡ ಗಾಢ ವಾತ್ಸಲ್ಯ ಇರುತ್ತೆ. ಮೂವತ್ತೈದರ ತನಕ ಪಟ್ಟ ಬವಣೆಯ ಪಾಠವನ್ನು ನಿರಾಕರಿಸಿ ಅನಂತರ ಕೂಡ ದೇವಲೋಕದ ವೈಧವ್ಯರಹಿತ ಜೀವನವನ್ನು ತ್ಯಜಿಸಿ ಹಸ್ತಿನಾವತಿಯ ವೈಧವ್ಯ ಜೀವನಕ್ಕೆ ಕುಂತಿ ತನ್ನನ್ನು ತಾನು ಅರ್ಪಿಸ್ಕೊಂಡು ಆಳುಗಳ ರಕ್ಷಣೆಯಲ್ಲಿ ನಕುಲ ಸಹದೇವರನ್ನು ಒಬ್ಬರಾದ ಮೇಲೆ ಒಬ್ಬರಂತೆ ಎತ್ಕೊಂಡು ಬೆಟ್ಟ ಸಾಲುಗಳನ್ನು ಏರಿ ಇಳಿದು ಬಳಸಿ ಸುತ್ತಿ ಈ ಹಸ್ತಿನಾವತಿಗೆ ಬಂದ್ಬಿಟ್ಟಿರ್ತಾರೆ. ಹೀಗೆ ಬಂದ್ಬಿಟ್ನಲ್ಲ ನಾನು ಅಂತ ಕುಂತಿ ಅನ್ಕೊಂತಾಳೆ. ಆಗ ಐವರು ಮೊಮ್ಮಕ್ಕಳನ್ನು ಒಟ್ಟಿಗೆ ಬಾಚಿ ತಬ್ಕೊಂಡ ಭೀಷ್ಮ ಮನಸ್ಸಿನಲ್ಲಿ ಈ ಥರ ಭೇದ ಎಣಿಸಿರಬಹುದಾ?
ಅಂದ್ರೆ ಇವರು ತನ್ನ ಸ್ವಂತ ಈ ಒಂದು ವಂಶಕ್ಕೆ ಸೇರಿದವನ ಅಲ್ಲ ಅಂತ ಭೇದ ಎಣಿಸಿದ್ನ ಅಂತ ಕುಂತಿ ಇವಾಗ ನಿಟ್ಟುಸಿರು ಬಿಡ್ತಾ ಇರ್ತಾಳೆ. ಕತ್ತಲು ಕವಿದು ನದಿ ನೀರು ಬರದಿ ಕೇಳ್ತಾ ಇರುತ್ತೆ, ಕಾಣ್ತಿರೋದಿಲ್ಲ. ಅವಳು ಕಣ್ಣು ಬಿಟ್ಕೊಂಡು ನದಿನ ನೋಡ್ತಾನೆ ಇರ್ತಾಳೆ, ಆದ್ರೆ ನದಿಯಲ್ಲಿ ಏನೂ ಕಾಣ್ತಾ ಇರೋದಿಲ್ಲ. ಸ್ವಲ್ಪ ಹೊತ್ತಿಗೆ ವಿದುರ ಮೇಲಿಂದ ಕೂಗ್ತಾನೆ. ಎದ್ದು ಗಾರೆ ಗಚ್ಚಿನ ಮೇಲೆ ನಡೆದು ನಿಧಾನವಾಗಿ ಮೆಟ್ಲು ಹತ್ತತಾಳೆ. ಮೇಲೆ ಮನೆಯಲ್ಲಿ ಹೋಮದ ವಾಸನೆ ಬರ್ತಾ ಇರುತ್ತೆ. ವಿದುರನ ಜೊತೆಗೆ ಊಟಕ್ಕೆ ಕೂತ್ಕೊಂತಾಳೆ. ಮೆತ್ತಗೆ ಹಾಲಿನಲ್ಲಿ ಬೇಯಿಸಿರೋ ಅನ್ನ ಮರದ ಬೋಗುಣಿಯಲ್ಲಿ ಎತ್ತಿ ಆರಿಸಿ ಕುಡಿತಾಳೆ. ಜೊತೆಗೆ ವಿದುರನು ಇರ್ತಾನೆ. ಅವನ ಜೊತೆಗೆ ರೋಗಿಷ್ಠೆಯಾದ ಅವನ ಹೆಂಡತಿ ಪಾರಸವಿ ಆಕೆನೂ ಇರ್ತಾಳೆ. ಅವನ ಮಕ್ಕಳು ಮೊಮ್ಮಕ್ಕಳೆಲ್ಲ ಹಿಂಬದಿಯ ಉದ್ಯಾನ ಮಹಡಿ ಮುಂತಾದ ಕಡೆ ಮಲ್ಕೊಳಕ್ ಹೋಗಿರ್ತಾರೆ. ಕುಂತಿಗೆ ನೆನಪಾಗುತ್ತೆ ಮತ್ತೆ, ನಾಳೆ ತಾನು ಬೇಗ ಎದ್ದೇಳ್ಬೇಕು, ಅರುಣೋದಯಕ್ಕೆ ಮುನ್ನನೇ ನದಿಗೆ ಬರೋ ಕರ್ಣನನ್ನ ನೋಡ್ಬೇಕು. ಮನಸ್ಸಿಗೆ ಒಂದ್ ರೀತಿಯ ದುಃಖ ಆಗತ್ತೆ, ಎಲ್ಲೋ ಮುಳ್ಳು ಮುರಿದ ಹಾಗೆ ನೋವಾಗತ್ತೆ. ಊಟವಾದ ನಂತರ ಹೊರಗಡೆಗೆ ಬಂದು ಗಾರೆ ಗಚ್ಚಿನ ಮೇಲೆ ಕೂತ್ಕೊಂತಾಳೆ. ಸ್ವಲ್ಪ ಹೊತ್ತಿಗೆ ವಿದುರನು ಅಲ್ಲಿಗೆ ಬರ್ತಾನೆ. ಇಬ್ರು ಏನು ಮಾತಾಡದೆ ಮೌನವಾಗಿ ಕೂತ್ಕೊಂತಾರೆ. ಮೊದಲಿಂದಲೂ ಹಾಗೇನೆ ಇಬ್ಬರಿಗೂ ಜೊತೆ ಮಾತಿಲ್ಲದ ಮೌನದ ಜೊತೆ ಇರುತ್ತೆ. ಎಷ್ಟೋ ಹೊತ್ತು ಹಾಗೆ ಕೂತ್ ಮೇಲೆ ಕುಂತಿ ಮಲಗಲ್ವಾ ಅಂತ ವಿದುರ ಕೇಳ್ತಾನೆ. ಮಲಗ್ತೀನಿ ನೋಡು, ಒಂದ್ ಮಾತು, ಆಗ ಈ ಭೀಷ್ಮನೇ ನ್ಯಾಯ ಮಾಡಿ ಜಗಳ ಬೇಡ ಅಂತ ಹೇಳ್ಬಿಟ್ಟು ಆ ಮೂಲೆಯಲ್ಲಿದ್ದಂತಹ ಕಾಂಡವ ಪ್ರಸ್ಥವನ್ನ ನನ್ನ ಮಕ್ಕಳಿಗೆ ಕೊಡಿಸ್ದ. ಮೂಲ ರಾಜಧಾನಿ ಹಸ್ತಿನಾವತಿಯನ್ನ ದುರ್ಯೋಧನನ್ಗೆ ಉಳಿಸ್ದ. ಈಗ ನನ್ನ ಮಕ್ಕಳಿಗೆ ನೀನು ಒಂದು ಸಂದೇಶ ಕಳಿಸ್ಬೇಕು. ಏನ್ ಗೊತ್ತಾ? ಕುಂತಿ ಅಂದ್ರೆ ನಾನು ಹಸ್ತಿನಾವತಿಗೆ ಬಂದು ಕೂತಿದ್ದಾಳೆ, ಇಲ್ಲಿಂದ ಕದಲೋದಿಲ್ಲ. ಯುದ್ಧ ಮಾಡಿ ಅವರು ಹಸ್ತಿನಾವತಿಯನ್ನ ಗೆಲ್ಲಬೇಕು, ಇಲ್ಲೇ ಪಟ್ಟಾಭಿಷಕ್ತರಾಗಬೇಕು ಅಂತ. ಈ ಮಾತನ್ನು ಕೇಳಿ ವಿದುರ ಕಕ್ಕಾಬಿಕ್ಕಿ ಆಗ್ತಾನೆ. ಇದೇನ್ ನೀನ್ ಹೇಳ್ತಾ ಇರೋದು ಅಂತ ಕೇಳಿದಾಗ ಆಕೆ ಹೇಳ್ತಾಳೆ, ಕುರುಡನ್ಗಿಂತ ಮುಂಚೆ ನನ್ನ ಗಂಡನ್ಗೆ ರಾಜ್ಯಾಭಿಷೇಕ ಆಗಿತ್ತಲ್ವಾ, ದುರ್ಯೋಧನನ್ಗಿಂತ ಎರಡು ವರ್ಷ ಧರ್ಮ ದೊಡ್ಡವನಲ್ವಾ, ನನ್ನ ಮಕ್ಕಳೇ ಕೌರವ ವಂಶದ ಮೂಲ ಪಟ್ಟಣದಲ್ಲಿ ಆಳ್ಬೇಕು, ಧರ್ಮದ ಮಾತೇ ನಾನು ಕೇಳ್ತಾ ಇರೋದು, ಅದನ್ನ ಸರಿಯಾಗಿ ಅರ್ಥ ಮಾಡ್ಕೊಂಡು ಅವ್ರಿಗೆ ತಿಳಿಸು ಅಂತಹ ದೂತನನ್ನ ಕಳಿಸು, ಸೈನ್ಯ ಸಮೇತ ನನ್ನ ಮಕ್ಕಳು ಬರಬೇಕು, ಜಯಶೀಲರಾಗಬೇಕು, ಅವರು ನನ್ನನ್ನು ಇಲ್ಲೇ ಕಾಣಬೇಕು, ನಾನು ಮಾತ್ರ ಇಲ್ಲಿಂದ ಅಲ್ಲಾಡೋಳಲ್ಲ ಅಂತ ಕುಂತಿ ದೃಢವಾಗಿ ಹೇಳ್ತಾಳೆ. ಅಕಸ್ಮಾತ್ ಮತ್ತೆ ಸಂಧಾನ ನಡೆದ್ರೆ ಅಂತ ವಿದುರ ಸಂಶಯ ಪ್ರಕಟ ಮಾಡ್ತಾನೆ. ದುರ್ಯೋಧನ ಇಂದ್ರಪ್ರಸ್ಥಕ್ಕೆ ಹೋಗ್ಲಿ, ನಾವಲ್ಲ ಅಂತ ಆಕೆ ತನ್ನ ನಿರ್ಧಾರವನ್ನ ಗಟ್ಟಿ ಮಾಡಿ ಹೇಳ್ತಾಳೆ. ಇನ್ನು ಕತೆ ಸ್ವಲ್ಪ ಈ ಕಡೆಗೆ ಬರುತ್ತೆ. ಉಪಪ್ಲಾವ್ಯ ನಗರ.
ಈ ಉಪಪ್ಲಾವ್ಯ ನಗರದಲ್ಲೇನೆ ಕೃಷ್ಣನು ಒಂದ್ ಕಡೆ ಬಿಡಾರ ಮಾಡ್ಕೊಂಡಿರ್ತಾನೆ. ಪಾಂಡವರಿಗೆ ಆ ಉಪಪ್ಲಾವ್ಯ ನಗರ ಅನ್ನೋದು ಯುದ್ಧ ಸಿದ್ಧತೆಯ ಕೇಂದ್ರ ಆಗಿರುತ್ತೆ. ಅದೇನು ಸಣ್ಣ ಊರಲ್ಲ, ಆದ್ರೆ ರಾಜಧಾನಿ ವಿರಾಟ ನಗರದ ಅರ್ಧದಷ್ಟು ಕೂಡ ಅದು ಇರೋದಿಲ್ಲ. ಯುದ್ಧ ಯೋಜನಾ ಕೇಂದ್ರಕ್ಕೆ ಸಹಾಯ ಆಗ್ಲಿ ಅಂದ್ಬಿಟ್ಟು ವಿರಾಟ್ ರಾಜ ಹೊಸದಾಗಿ ಬೀಗರಾಗಿದ್ದಂತಹ ಈ ಪಾಂಡವರಿಗೆ ಸದ್ಯಕ್ಕೆ ಆ ಊರನ್ನ ಬಿಟ್ಕೊಟ್ಟಿರ್ತಾನೆ. ಐವರು ಪಾಂಡವರಿಗೆ ಮಾತ್ರ ಅಲ್ಲದೆ ಅತಿಥಿ ರಾಜರುಗಳಿಗೂ ಕೂಡ ಪ್ರತ್ಯೇಕ ವಸತಿ ಒದಗಿಸುವಷ್ಟು ಮನೆಗಳನ್ನ ಖಾಲಿ ಮಾಡಿಸ್ಬಿಟ್ಟು ಇಡೀ ಉಪಪ್ಲವ್ಯವನ್ನ ಪಾಂಡವರಿಗೆ ಅಂತ ಆತ ಬಿಟ್ಕೊಟ್ಟಿರ್ತಾನೆ. ಮಧ್ಯಾಹ್ನ ಬಿಸಿಲು ಧಗೆಗೆ ಒದ್ದಾಡ್ತಾ ಭೀಮ ತಣ್ಣನೆ ಗಾರೆ ನೆಲದ ಮೇಲೆ ಮಲ್ಕೊಂಡಿರ್ತಾನೆ. ಕಿಟಕಿ ಬಾಗಿಲುಗಳಿಗೆ ಲಾವಂಚದ ಚಾಪೆ ಇಳಿಬಿಟ್ಟು ಸೇವಕರು ನೀರು ಎರಚ್ತಾ ಇರ್ತಾರೆ. ಭೀಮನಿಗೆ ಅರೆ ಮಂಪರು ಬರ್ತಾ ಇರುತ್ತೆ. ಕಡಿಮೆ ತಿಂತೀನಿ ಅಂತ ನಿಶ್ಚಯ ಮಾಡಿ ಕೂತ್ಕೊಂಡ್ರು ಕೂಡ ಕರಂಬ ಮತ್ತು ಹೋತದ ಮಾಂಸ ರುಚಿಯಾಗಿತ್ತು ಅಂದ್ಬಿಟ್ಟು ಬರೀ ಮನೋನಿಶ್ಚಯದಿಂದ ಊಟ ಮುಗಿಸೋದು ಹೇಗೆ ಅಂತ ಅನ್ಕೊಂಡು ಚೆನ್ನಾಗಿ ಊಟ ಮಾಡಿರ್ತಾನೆ. ಇವತ್ತು ಕೂಡ ಹೊಟ್ಟೆ ಭಾರ ಆಗೋಷ್ಟು ತಿಂದಿರ್ತಾನೆ. ಆದ್ರೆ ಸೆಕೆ ಹೆಚ್ಚಾಗಿರುತ್ತೆ. ಇನ್ನೊಂದು ಆರೇಳು ಗಳಿಗೆ ಸಂಜೆ ಇಳಿತಾ ಇಳಿತಾ ಗಾಳಿ ಬೀಸುತ್ತೆ, ಜಳ ಕಡಿಮೆ ಆಗತ್ತೆ ಅಂತ ಅನ್ಕೊಂತಾನೆ. ಹೊರಗಡೆ ಮರದ ಕೆಳಗಡೆ ಈ ಲಾಮಂಚದ ತಂಪಿಗಿಂತ ಮರದ ಕೆಳಗೆ ಹಿತ ಅನ್ಕೊಂಡು ಮಗ್ಗಲು ಹೊರಳ್ತಾ ಇರ್ತಾನೆ. ಆವಾಗ ಒಬ್ಬ ಸೇವಕ ಬರ್ತಾನೆ. ಯಾದವ ಕೃಷ್ಣ ಮಹಾರಾಜ ಬಂದಿದ್ದಾನೆ ಅಂತ ಹೇಳ್ತಾನೆ. ಭೀಮ ಎದ್ದು ಕೂತ್ಕೊಳ್ತಾನೆ. ರೇಷ್ಮೆ ವಸ್ತ್ರ ಹಾಕಿದ್ದ ಮರದ ಮಣೆಯನ್ನ ಎಳೆದು ಕೊಟ್ಟರು ಕೂಡ ಅದರ ಮೇಲೆ ಕೂಡದೆ ಕೃಷ್ಣ ಭೀಮನ ಪಕ್ಕದಲ್ಲಿ ಗಾರೆ ನೆಲದ ಮೇಲೆ ಬಂದು ಕೂತ್ಕೊಂತಾನೆ. ಅವನು ಮತ್ತೆ ಈಗ ಯಾಕೆ ಬಂದಿಯಾನೆ ಅಂತ ಭೀಮನಿಗೆ ಚೆನ್ನಾಗಿ ಗೊತ್ತಿರುತ್ತೆ. ಆದ್ರಿಂದ ಮನಸ್ಸಿನಿಂದ ಸ್ವಲ್ಪ ಮರೆಯಾಗಿದ್ದ ಕಸಿವಿಸಿ ಮತ್ತೆ ಶುರು ಆಗುತ್ತೆ. ತನ್ನ ಮೇಲ್ವಾಸನ ತೆಗೆದಿಟ್ಟು ಕುತ್ತಿಗೆ ಎದೆ ಪಕ್ಕಗಳ ಬೆವರನ್ನ ಒರೆಸ್ಕೊಳ್ತಾ ಕೃಷ್ಣ ಹೇಳ್ತಾನೆ, ನೋಡು, ಎಷ್ಟಾದ್ರೂ ಈ ಮತ್ಸ್ಯ ದೇಶದ್ದು ಜಾತಿ ಹಸುಗಳು, ಈ ಹಾಲಿನ ಬನಿ ಮಧುರೆಯ ಹಸುಗಳನ್ನು ಬಿಟ್ಟರೆ ಬೇರೆ ಯಾವುದಕ್ಕೂ ಇಲ್ಲ. ಅದಕ್ಕೆ ಅಂತಲೇ ಇಲ್ಲಿ ಎಷ್ಟು ದಿನ ತಿಂದ್ರೂ ಕೂಡ ಕರಂಬದ ಮೇಲೆ ಬೇಸರ ಹುಟ್ಟೋದಿಲ್ಲ ಅಲ್ವೇ ಅಂತ ಕೇಳ್ತಾನೆ. ಕರಂಬ ಅನ್ನೋದು ಹಾಲಿನಿಂದ ಮಾಡುವಂತಹ ಒಂದು ಏನೋ ಅಡುಗೆ. ಭೀಮ ಏನು ಮಾತಾಡೋದಿಲ್ಲ. ಕೃಷ್ಣ ಅವನ ಮುಖವನ್ನ ಒಳಗನ್ನ ಗುರುಸ್ತಾನೆ. ಅಲ್ವೇ ಅಂತ ಮತ್ತೆ ಕೇಳಿದಾಗ ಭೀಮ ಹೇಳ್ತಾನೆ, ನಿನ್ನ ಮಥುರೆಯ ಹಾಲಿನ ರುಚಿಯನ್ನ ನಾನು ಕಾಣೆ. ಈ ವಿರಾಟ ಹಸುಗಳ ರುಚಿಯೇನೋ ಅದ್ಭುತವಾಗಿರುತ್ತೆ. ಬೆಟ್ಟ ಗುಡ್ಡಗಳ ಸೊಂಪು ಹುಲ್ಲು ತಿಂದ್ರೆ ಹಾಲು ಸಮೃದ್ಧ. ಆದ್ರೆ ಗುಡ್ಡಗಳಲ್ಲಿ ಮೇಯುವಾಗ ಹತ್ತಿ ಇಳಿದು ಸುಸ್ತಾಗಿ ಹಾಲಿನ ಕರ್ತ ಸ್ವಲ್ಪ ಕಮ್ಮಿನೇನೆ, ನೀರೆಲ್ಲ ಬೆವರಾಗಿ ಹರಿದು ಬಟ್ಟಿ ಹಾಲು ಮಾತ್ರ ಉಳ್ಕೊಳ್ಳುತ್ತೇನೋ ಅಂತ ಹೇಳಿದಾಗ ಕೃಷ್ಣ, ಭೇಷ್ ಭೀಮ, ಹಸುಗಳ ವಿಷಯದಲ್ಲಿ ನಿನಗಿರೋಷ್ಟು ತಿಳುವಳಿಕೆ ನನಗಿಲ್ಲ ನೋಡು ಅಂತ ಹೇಳ್ಬಿಟ್ಟು ಭೀಮನ ಭುಜವನ್ನ ತನ್ನ ಬಲಗೈಯಿಂದ ಸವರ್ತಾನೆ.
ಆಗ ಭೀಮ ಹೇಳ್ತಾನೆ, ಕೃಷ್ಣ, ಹಸು, ಹಾಲು, ಮೊಸರು, ತುಪ್ಪ, ಒಟ್ಟಲ್ಲಿ ಊಟದ ವಿಷಯದಲ್ಲಿ ನಿನಗಿಂತ ನನ್ನ ತಿಳುವಳಿಕೆನೇ ಹೆಚ್ಚಿದು. ನೀನು ಸುಳ್ಳು ಸುಳ್ಳು ಹೊಗಳ್ತಿದೀಯ ಅಂತ ನಾನೇನು ಭಾವಿಸೋದಿಲ್ಲ. ಜೊತೆಗೆ ಈಗ ನೀನು ಬರೀ ಮೆಚ್ಚುಗೆ ಹೇಳಕ್ಕೆ ಇಲ್ಲಿಗೆ ಬಂದಿಲ್ಲ ಅಂತಲೂ ನನಗೆ ಗೊತ್ತು. ನನ್ನನ್ನು ಹೊಗಳಿ ಸುಪ್ರೀತನನ್ನಾಗಿಸಿ ಅಲ್ಲಿಗೆ ಹೋಗೋಕೆ ಒಪ್ಪಿಸ್ಬೇಕು ಅಂತ ಬಂದಿದೀಯ ತಾನೆ? ಈ ಬಿಸಿಲಲ್ಲಿ ಸ್ವಲ್ಪ ಹೊತ್ತು ಮಲ್ಕೊಂಡು ವಿಶ್ರಾಂತಿ ತಗೊಳ್ಳೋದನ್ನು ಬಿಟ್ಬಿಟ್ಟು ಇಲ್ಲಿಗೆ ಬಂದಿದೀಯಲ್ಲ ನೀನು. ನನ್ನಂಥ ದಪ್ಪ ಶರೀರದವ್ರಿಗೆ ಮೈ ಬೆವರು ಜಾಸ್ತಿ, ನಿನ್ನಂಥ ತೆಳುಗಾತ್ರದವ್ರಿಗೆ ಅದು ಒಂದು ರೀತಿಯ ಸುಖ ಅಂತ ಹೇಳ್ಬಿಟ್ಟು ಹತ್ತಿರ ಇದ್ದ ಲಾಮಂಚದ ಬೀಸಣಿಗೆಯಿಂದ ರಪ ರಪ ಅಂತ ನಾಲ್ಕು ಸಲ ಬೀಸ್ಕೊಳ್ತಾನೆ ಭೀಮ. ಸವಾರಿ ಕುದುರೆಗಳಿಗೂ ಆಯಾಸ ಇಲ್ಲಪ್ಪ ನಿನ್ನ ಹಾಗಿದ್ರೆ ಅಂತ ಹೇಳ್ತಾನೆ. ಆಗ ಕೃಷ್ಣ ಹೇಳ್ತಾನೆ, ನಿನಗೊಬ್ಬನಿಗೆ ಗಾಳಿ ಬೀಸ್ಕೊಂತ ಇದೆಯಲ್ಲ, ನನ್ನ ಕಡೆಗೂ ಒಂದ್ ಸ್ವಲ್ಪ ಗಾಳಿ ಬೀಸು ಅಂತ ಹೇಳಿದಾಗ ಭೀಮನ ಬೀಸಣಿಗೆಗೆ ತನ್ನ ಎದೆಯನ್ನ ಆನಿಸಿ ಕೃಷ್ಣ ಕೂತ್ಕೊಂತಾನೆ. ಸ್ವಲ್ಪ ಹಾಯ್ ಅನ್ಸುತ್ತೆ. ಆ ಮಂತ್ರ ಹೇಳ್ತಾನೆ. ಅಲ್ಲಿಗೆ ಅಂದ್ಯಲ್ಲ, ಎಲ್ಲಿಗೆ? ಬಾಯಿ ಬಿಟ್ಟು ಹೇಳು, ಎಲ್ಲಿ ಹೊರಟಿದ್ಯಾ ಅಂತ ಹೇಳಿ ಮತ್ತೆ ತಾನೇ ಹೇಳ್ತಾನೆ, ಎಷ್ಟಾದ್ರೂ ಮೊದಲನೇ ಹೆಂಡತಿ ಅಲ್ವಾ ಅವಳು, ಎಳೆ ಹೃದಯವನ್ನ ಗೆದ್ದಿಟ್ಕೊಂಡವಳು, ಹೆಸರು ಹೇಳಕ್ಕೂ ನಾಚಿಕೆನಾ ನಿನಗೆ? ಒಳಗೆ ಪ್ರೀತಿ ಇಟ್ಕೊಂಡು ನನ್ನ ಹತ್ರ ಯಾಕೆ ಈ ಥರ ಮೊಂಡಾಟ ಮಾಡ್ತಿದ್ಯಾ ಅಂತ ಕೃಷ್ಣ ಹೇಳ್ತಾನೆ. ಭೀಮನಿಗೆ ಸಿಟ್ಟು ಬರುತ್ತೆ. ಕೃಷ್ಣ ಅಲ್ಲದೆ ಬೇರೆ ಯಾರಾದ್ರೂ ಆಗಿದ್ರೆ ಎತ್ತಿ ಎರಡು ಕೊಡ್ತಿದ್ನೇನೋ ಅಂತ ರೇಗ್ ಬರುತ್ತೆ ಅವನಿಗೆ. ಸಮಾಧಾನ ತಂದ್ಕೊಂಡು ಹೇಳ್ತಾನೆ, ನೋಡು, ನನಗೀಗಾಗಲೇ ಐವತ್ಮೂರು ಐವತ್ನಾಲ್ಕು ಅಂತ ಕಾಣುತ್ತೆ. ನಮ್ಮಮ್ಮ ಇದ್ದಿದ್ರೆ ಸರಿಯಾಗಿ ನೆನ್ಪಿಟ್ಕೊಂಡು ಹೇಳ್ತಾ ಇದ್ಲು. ಅಲ್ಲದೆ ಹನ್ನೆರಡು ವರ್ಷ ವನವಾಸದ ಬ್ರಹ್ಮಚರ್ಯ, ಒಂದು ವರ್ಷದ ಊಳಿಗ ಎಲ್ಲ ಮಾಡಿದ್ದೀನಿ. ಹೆಂಗಸು, ಪ್ರೀತಿ ಅಂಥವೆಲ್ಲ ಏನು ನನ್ನಲ್ಲಿ ಉಳ್ಕೊಂಡಿಲ್ಲ ಅಂತ ಹೇಳ್ತಾನೆ. ಆಗ ಕೃಷ್ಣ ಹೇಳ್ತಾನೆ, ನಿನಗೆ ಬೇರೆ ಹೆಂಗಸಿನ ಆಸೆ ಯಾವತ್ತೂ ಇಲ್ಲ ಅಂತ ನನಗೆ ಗೊತ್ತು. ಆದ್ರೆ ಪ್ರೀತಿಯಿಂದ ಮೇಲೆ ಬಿದ್ದು ಬಂದು ಕೈ ಹಿಡಿದವಳು ನೀನು ಕೂಡ ಬಯಸಿ ಕರಗಿ ಹರಿದ ಮೊದಲನೇ ಹೆಂಡತಿ, ಅದಕ್ಕೆ ವಯಸ್ಸೇನ್ ಮಾಡುತ್ತೆ ಅಂತ ಹೇಳಿದಾಗ ಭೀಮ ಹೇಳ್ತಾನೆ, ಅಲ್ಲ, ನಾನು ಹೇಳೋದೇನು ಅಂದ್ರೆ ಐವತ್ತು ದಾಟಿ ಹೋಗಿದ್ರು ಕೂಡ, ಕಾಡಲ್ಲಿ ಆಹಾರ ಸಾಲದೆ ಬಳಲಿದ್ರು ಕೂಡ ಈ ಭೀಮನ್ ತೋಳಿನ ಶಕ್ತಿ ಏನು ಕಮ್ಮಿ ಆಗಿಲ್ಲ. ಇವನು ಪೃಥೆ ಮಗ, ಇವನು ದೇವಸೇನಾನಿಯ ವೀರ್ಯವಂತೆ. ಎಂಥ ಸೈನ್ಯ ಬಂದ್ರು ಇವನೇ ಹೊಡೆಯುವಾಗ ಇನ್ನು ಬೇರೊಬ್ಬರು ಸಹಾಯ ಕೇಳೋದು ಯಾಕೆ ಅಂತ ನನಗನ್ನಿಸ್ತಿದೆ. ಭಿಕ್ಷೆಗೂ ಭೀಮನ್ಗೂ ದೂರ, ನಾನಂತೂ ಹೋಗೋದಿಲ್ಲ, ಅದನ್ ಬಿಟ್ಟು ನೀನ್ ಬೇರೆ ಮಾತಾಡು ಅಂತ ಹೇಳ್ತಾನೆ. ಆಗ ಕೃಷ್ಣ ಹೇಳ್ತಾನೆ, ಯುದ್ಧ ಆಗತ್ತೆ ಬಾ ಅಂತ ಕರೆಯೋದು ಭಿಕ್ಷೆ ಹೇಗಾಗತ್ತೆ? ಹೀಗೆ ಎಷ್ಟೋ ರಾಜ್ಯಗಳಿಗೆ ಹೇಳ್ ಕಳಿಸ್ತೀವಲ್ವಾ, ದುರ್ಯೋಧನನು ಕೂಡ ಕರೆ ಕಳಿಸ್ತಾ ಇದ್ದಾನೆ, ಅದೆಲ್ಲ ಭಿಕ್ಷೆ ಅಂತ ಯಾಕೆ ಅನ್ಕೊಂತೀಯ? ಅಲ್ಲದೆ ಇಂಥ ಸ್ಥಿತಿಯಲ್ಲಿ ಹೊರಗಿನ ರಾಜರೇ ಬಂದು ಸಹಾಯ ಮಾಡ್ತಾ ಇರ್ಬೇಕಾದ್ರೆ ಬೆಳೆದು ಬಲಶಾಲಿಯಾಗಿರೋ ನೀನ್ ಹುಟ್ಟಿಸಿರೋ ಮಗ ಬಂದು ಸಹಾಯ ಮಾಡೋದ್ ಬೇಡ್ವಾ? ಅವನಿಗೆ ವಿಷಯ ತಿಳಿದ್ರೆ ಹೇಗೋ ಬರ್ತಾನೆ, ಹೋಗಿ ಹೇಳಿ ಬರೋ ಕೆಲಸ ನಿನ್ನದು, ಹಾಗೆ ಹೆಂಡ್ತಿನ ನೋಡ್ದಂಗಾಗತ್ತಲ್ವಾ ಅಂತ ಮತ್ತೆ ಮತ್ತೆ ಕೃಷ್ಣ ಗಂಭೀರವಾಗಿ ಪುಸ್ಲಾಯಿಸ್ತಾನೆ.
ಭೀಮನ ಮುಖ ಕೆಂಪಾಗತ್ತೆ. ಆದ್ರೆ ಮಾತು ಕಟ್ಟಿದವನಂತಾಗಿ ಕೈಲಿ ಹಿಡಿದ ಬೀಸಣಿಗೆಯನ್ನು ನೋಡ್ತಾ ಕೂತಿರ್ತಾನೆ. ಗೋಡೆ ದಡದಲ್ಲಿ ಒಂದು ದಪ್ಪ ಬೇಸಿಗೆ ನೊಣ ಗೋಡೆಗೆ ತಗಲಿ ತಗಲಿ ವಾಪಸ್ ಬರ್ತಾ ಇರುತ್ತೆ. ಸ್ವಲ್ಪ ಹೊತ್ತಾದ್ಮೇಲೆ ಕೃಷ್ಣನೇ ಮುಂದುವರಿಸ್ತಾನೆ, ನೋಡು, ಮದುವೆ ಆದ್ಮೇಲೆ ಮತ್ತೆ ಒಂದ್ಸಲನೂ ಆ ಕಡೆ ಹೋಗಿಲ್ಲ ನೀನು, ಹುಡುಗನನ್ನು ಕೂಡ ಎತ್ತಿಲ್ಲ, ಸಾಕಿಲ್ಲ, ಬೆಳೆಸ್ಲಿಲ್ಲ, ಹೆಂಡತಿಯನ್ನ ತಿರುಗಿ ನೋಡ್ಲೂ ಇಲ್ಲ. ಈಗ ನಿನ್ನ ರಾಕ್ಷಸ ಜನದ ಸೈನ್ಯದ ಜೊತೆಗೆ ಬಾ ಅಂತ ಕರೆಯೋಕ್ಕೆ ನಾಚಿಕೆ ಆಗಲ್ವಾ ಅಂತ ನೀನು ನನ್ನ ಕೇಳಬಹುದು. ಮೊದಲೇದಾಗಿ ಅವ್ರ ಕುಲಾಚಾರ ಬೇರೆ ಇರುತ್ತೆ. ಹುಟ್ಟಿಸಿದವನ ಜವಾಬ್ದಾರಿನೇ ಇಲ್ಲದೆ ತಾಯಿನೇ ಮಕ್ಕಳು ಸಾಕಿ ಬೆಳೆಸುವಂತಹ ಜನಾಂಗಗಳು ಎಷ್ಟಿವೆ ಗೊತ್ತಾ? ನೀನ್ ಯಾಕೆ ಸಾಕ್ಲಿಲ್ಲ ಅಂತ ಅಪ್ಪನವ್ರು ಕೇಳೋದೇ ಇಲ್ಲ ಅಂತ ಅವ್ರಿಗೆ ಅದೆಲ್ಲ ಕೇಳಬೇಕು ಅಂತ ಕೂಡ ಗೊತ್ತಿಲ್ಲ. ಜೊತೆಗೆ ನೀನ್ ಯಾಕೆ ಬರ್ಲಿಲ್ಲ ಅಂತ ಅವಳು ನಿನ್ನ ಆಕ್ಷೇಪಿಸ್ತಿದ್ರೂ ಇರಬಹುದು. ಇಷ್ಟಕ್ಕೂ ನಿಮ್ಗೆ ಉದ್ದಕ್ಕೂ ವನವಾಸ ಅಜ್ಞಾತವಾಸನೆ ಆಗಿದೆ. ಇನ್ನು ಅವಳನ್ನ ಕರೆಯೋದು ಕಳ್ಸೋದು ಅಂತ ಸ್ಥಿತಿ ನಿಮ್ಗೆ ಎಲ್ಲಿತ್ತು? ಹೀಗೆ ಹೀಗೆ ಆಯ್ತು ಅಂತ ಹೇಳು ಅವಳಿಗೆ, ಅವಳು ಅರ್ಥ ಮಾಡ್ಕೊಳ್ತಾಳೆ. ನಿನ್ನ ಮನಸ್ಸಿನ ಕಷ್ಟ ನನಗೂ ಅರ್ಥ ಆಗುತ್ತೆ ಅಂತ ಕೃಷ್ಣ ಹೇಳ್ತಾನೆ. ಭೀಮನಿಗೆ ತಕ್ಷಣ ಮಾತು ಹೊಳೆಯುತ್ತೆ. ಅಲ್ಲ, ಎಲ್ಲರ ಮನಸ್ಸು ನಿನಗೆ ಮಹಾ ಗೊತ್ತಾಗೋಗುತ್ತಲ್ವಾ, ಬಹಳ ದೊಡ್ಡ ಬುದ್ಧಿವಂತ ಅಲ್ವಾ ನೀನು ಅಂತ ಹೇಳ್ತಾನೆ. ಇದನ್ನು ಹೇಳ್ತಾ ಹೇಳ್ತಾನೆ ಅವನ ಕಣ್ಣು ಮೂಗುಗಳಲ್ಲಿ ಸಿಟ್ಟು ಎದ್ದು ಕಾಣಿಸ್ತಾ ಇರುತ್ತೆ. ಅಲ್ಲಿ ತನಕ ನಿಲ್ಲಿಸಿದ್ದ ಬಲಗೈ ಬೀಸಣಿಗೆಯಿಂದ ರಪರಪ ಅಂತ ಗಾಳಿ ಬೀಸ್ಕೊಳ್ಳೋಕೆ ಶುರು ಆಗುತ್ತೆ. ಅದು ಅವನಲ್ಲಿದ್ದಂತಹ ಸಿಟ್ಟನ್ನ ಎತ್ತಿ ತೋರಿಸ್ತಾ ಇರುತ್ತೆ. ಕೃಷ್ಣ ಮತ್ತೆ ಸ್ವಲ್ಪ ಹೊತ್ತು ಸುಮ್ಮನೆ ಕೂತಿರ್ತಾನೆ. ಆಮೇಲೆ ನಿಧಾನವಾಗಿ ಹೇಳ್ತಾನೆ, ತೋಳು ಬಲ ಏನಿದ್ರು ಕೂಡ ದ್ವಂದ್ವ ಯುದ್ಧದಲ್ಲೇ ಪ್ರಯೋಜನಕ್ಕೆ ಬರುತ್ತೆ. ದುರ್ಯೋಧನ ಜರಾಸಂಧನಷ್ಟು ಮೂರ್ಖ ಅಲ್ಲ. ಭೀಮನ್ ಜೊತೆಗೆ ದ್ವಂದ್ವ ಕಾಳಗ ಮಾಡ್ಬಾ, ನೀನ್ ಗೆದ್ರೆ ರಾಜ್ಯ ನಿನಗೆ, ಇಲ್ದಿದ್ರೆ ಪಾಂಡವ್ರಿಗೆ ಅಂತ ಕರೆದ್ರೆ ಅವನು ಖಂಡಿತ ಬರೋದಿಲ್ಲ. ಇಂದ್ರಪ್ರಸ್ಥದಲ್ಲಿ ನೀವು ಕೂಡ್ಸಿಟ್ಟಿದ್ದಂತಹ ಸಂಪತ್ತು ಕೂಡ ಈಗ ಅವನ ಭಂಡಾರದಲ್ಲಿದೆ. ಅಂದ್ರೆ ಅವನ ಕಡೆಗೆ ಹೆಚ್ಚು ರಾಜರು, ಹೆಚ್ಚು ಸೈನ್ಯ, ರಥ, ಕುದುರೆ, ಆನೆಗಳು ಸೇರುತ್ತವೆ. ನಿನ್ನೊಬ್ಬನ ತೋಳ್ಬಲ ಏನ್ ಮಾಡಕ್ ಸಾಧ್ಯ? ಯಾವ ಯಾವ ಕಡೆಯಿಂದ ಯೋಧರು ಸಿಕ್ಕಿದ್ರು ಕೂಡ ನೀವು ಸೇರಿಸ್ಕೋಬೇಕು, ಅದೇ ಒಳ್ಳೇದು. ಅಲ್ಲದೆ ಇನ್ನೊಂದು ವಿಷಯ ಜ್ಞಾಪಿಸ್ಕೋ ಅಂತೇಳಿ ಕೃಷ್ಣ ಹೇಳ್ತಾನೆ. ಅಷ್ಟರಲ್ಲಿ ಭೀಮನ ಬಲಗೈ ಬೀಸಣಿಗೆ ಹೊಡೆಯೋದನ್ನ ನಿಲ್ಲಿಸಿರುತ್ತೆ. ನೆಲದ ಕಡೆಗಿದ್ದ ಕಣ್ಣುಗಳು ಇವಾಗ ಕೃಷ್ಣನ ದೃಷ್ಟಿಯನ್ನು ಸಂಧಿಸ್ತಾ ಇರುತ್ತವೆ. ಕೃಷ್ಣ ಮಾತು ಮುಂದುವರಿಸ್ತಾನೆ. ನೀನು ಕೊಂದಂತಹ ಹಿಡಿಂಬ, ಬಕ, ಕಿಮ್ಮೀರ ಮೊದಲಾದ ರಾಕ್ಷಸರ ಕಡೆಯವರ ಹತ್ತಿರಕ್ಕೆ ದುರ್ಯೋಧನ ತನ್ನ ಚಾಣಾಕ್ಷರಾದಂತಹ ದೂತರನ್ನ ಕಳಿಸಿದಾನಂತೆ ಈಗಾಗ್ಲೇ. ನಿನ್ನ ಮೇಲೆ ಸೇಡ್ ತೀರಿಸ್ಕೊಳ್ಳೋ ಆಸೆ ಅವ್ರಿಗೂ ಇರುತ್ತೆ. ಯುದ್ಧದಲ್ಲಿ ರಾಕ್ಷಸ ಜನದ ಒಂದು ವಿಶೇಷ ವೈಖರಿ ನಿನಗೆ ಗೊತ್ತೇ ಇರಬೇಕು ಅಂತ ಕಾಣುತ್ತದೆಲ್ಲ. ರಾತ್ರಿ ಹೊತ್ತಿನಲ್ಲಿ ಕತ್ಲಲ್ಲಿ ನುಗ್ಗಿ ಯುದ್ಧ ಮಾಡೋ ಅಭ್ಯಾಸ ಅವ್ರದ್ದು. ಅಲ್ಲದೆ ಕಾಡು ಮೃಗಗಳ ಹಾಗೆ ಜೀವದ ಅಪಾಯದ ಅರಿವೇ ಇಲ್ದೇನೆ ಮೇಲ್ ಬೀಳೋದ್ರಲ್ಲಿ ಅವರು ತುಂಬ ಬುದ್ಧಿವಂತರು. ಅಂಥವ್ರನ್ನ ಸರಿಗಟ್ಟೋ ಅಂಥವ್ರು ನಮ್ಮ ಆರ್ಯರಲ್ಲಿ ಯಾರೂ ಇಲ್ಲ.
ದುರ್ಯೋಧನನ ಕಡೆಗೆ ಸೇರೋ ರಾಕ್ಷಸರಿಗೆ ಪ್ರತಿಯಾಗಿ ತೂಗಬಲ್ಲಂತಹ ಕೆಲವರಾದ್ರೂ ಜೊತೆಗಿಲ್ದೇ ಇದ್ರೆ ನೀನೊಬ್ಬ ಏನ್ ಮಾಡಕ್ ಸಾಧ್ಯ ಅಂತ ಕೇಳ್ತಾನೆ. ಈಗ ಭೀಮನ ಕಣ್ಣುಗಳು ಕೃಷ್ಣನ ದೃಷ್ಟಿಗೆ ತಾಕಿ ತೋಲನದಲ್ಲಿ ನಿಂತಿರುತ್ತವೆ. ಆಗ ಭೀಮ ಹೇಳ್ತಾನೆ, ಆಳು ಅಷ್ಟೊತ್ತಿಗೆ ಹೊರಗಡೆಯಿಂದ ಲಾಮಂಚದ ಚಾಪೆಗೆ ನೀರು ಮತ್ತೆ ಹೊಯ್ತಾ ಇರ್ತಾನೆ. ಈ ಊರು ಪರವಾಗಿಲ್ಲ, ಬೇಸಿಗೆ ಆದ್ರೂ ನೀರಿಗೆ ತೊಂದರೆ ಇಲ್ಲ ಅಂತ ಭೀಮ ಹೇಳ್ತಾ ಇರ್ಬೇಕಾದ್ರೆ ಕೃಷ್ಣ ಕೇಳ್ತಾನೆ, ಘಟೋದ್ಗಜನಲ್ಲಿಗೆ ನಿನ್ನನ್ನು ಬಿಟ್ಟು ಬೇರೆ ಯಾರು ಹೋಗೋಕೆ ಉಚಿತ ಆಗತ್ತೆ? ಆ ಮಾತು ಮಾತಾಡು ಅಂದ್ರೆ ನೀನು ಬೇಸಿಗೆ ನೀರು ಅಂತ ಮಾತಾಡ್ತಿದೀಯಾ ಅಂತ ಹೇಳ್ತಾನೆ. ಅಷ್ಟೊತ್ತಿಗೆ ಎಲ್ಲೋ ದೂರದಲ್ಲಿ ಠಣ್ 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 ಅಂತ ಸದ್ದು ಕೇಳುತ್ತೆ. ಸುತ್ತಿಗೆಯಿಂದ ಲೋಹವನ್ನ ಬಡಿತಿರೋ ಸದ್ದು. ಅಷ್ಟರಲ್ಲಿ ಹೊರಗಡೆ ಮರಗಿಡಗಳ ಸದ್ದುನೂ ಆಗತ್ತೆ. ಗಾಳಿ ಬೀಸ್ತಾ ಇದೆ, ಅಲ್ಲ ಬಿರುಗಾಳಿನೇ ಎದ್ದಿದೆ. ಧೂಳಿನ ಗಾಳಿ ಒಂದಷ್ಟು ಹೊತ್ತು ಎದ್ದು ಬೀಸಿ ಆಕಾಶದಿಂದ ಭೂಮಿ ತನಕ ಹರಡಿರೋ ಸೆಕೆಯನ್ನ ಆವರಿಸ್ಕೊಂಡು ಇಳಿಯುತ್ತೆ. ಒದ್ದೆ ಲಾಮಂಚದ ಒಳಗಡೆಗೆ ಧೂಳು ನುಗ್ಗೋದಿಲ್ಲ, ಅಂಟು ಮೈಗೆ ಮೆತ್ಕೊಳ್ಳೋದಿಲ್ಲ. ಹನ್ನೆರಡು ವರ್ಷ ಕಾಡಿನ ವನವಾಸದಲ್ಲಿ, ಹನ್ನೆರಡು ಪೂರ್ತಿ ಅಲ್ಲ, ನಡುವೆ ನಾಲ್ಕು ವರ್ಷ ಹಿಮಾಲಯದಲ್ಲಿದ್ವಲ್ವಾ, ಉಳಿದ ಎಂಟು ಬೇಸಿಗೆಗಳಲ್ಲಿ ಅಂಟು ಮೈಗೆ ಧೂಳಿನ ಸ್ನಾನದ ನರಕ. ಆದ್ರೂ ಕೂಡ ಧೂಳು ಗಾಳಿ ಶಾಂತವಾದ ನಂತರ ತೊರೆಯಲ್ಲೋ ಹೊಳೆಯಲ್ಲೋ ಮಿಂದು ಮೈ ತಿಕ್ಕೊಂಡ್ರೆ ಹಾಯ್ ಅನ್ನೋಂಥ ನೆನಪಲ್ವಾ ಅಂತ ಭೀಮನಿಗನ್ಸುತ್ತೆ. ಕೃಷ್ಣ, ಹೊರಗಡೆ ಹೋಗೋಣ ಬಾ, ಬಿರುಗಾಳಿ ನೋಡೋಕ್ ಚಂದ ಅಂತ ಭೀಮ ಮೇಲೆ ಹೇಳ್ತಾನೆ. ಕೃಷ್ಣನು ಅವನನ್ನು ಹಿಂಬಾಲಿಸ್ತಾನೆ. ತುಂಬಾ ಜೋರಾದ ಗಾಳಿ ಬೀಸ್ತಾ ಇರುತ್ತೆ. ಅವರು ವಾಸವಾಗಿರ್ತಿದ್ದಂತಹ ಕಾಡುಗಳಲ್ಲಿ ಗಿಡ ಮರಗಳು ತೂಗಿ ನಡುಗ್ತಿರುತ್ತವೆ, ಬಿದಿರು ಕಟಿ ಕಟಿ ಬಾಗ್ತಾ ಇರುತ್ತವೆ. ಒಣ ಬಿದಿರು ಒಂದಕ್ಕೊಂದು ಗಿರಗಿರ ಮಸೆದು ಕಿಡಿ ಹೊಚ್ಚಿ ಕಾಳ್ಗಿಚ್ಚು ಮಡಿತಾ ಇರುತ್ತೆ. ಜೊತೆಗೆ ಉರಿಯನ್ನು ಎಳೆದೆಳೆದು ಅಗಲಿಸುವಂತಹ ಬಿಸಿ ಗಾಳಿ ಕೂಡ ಬೀಸ್ತಾ ಇರುತ್ತೆ. ಆದ್ರೆ ಬಾನನ್ನು ಮುಚ್ಚುವಂತಹ ಧೂಳಿರೋದಿಲ್ಲ. ಈ ಉಪಪ್ಲಾವ್ಯ ನಗರದಲ್ಲಿ ಮಾತ್ರ ಚಳಿಗಾಲದ ಮಂಜಿನ ಹಾಗೆ ಅಟ್ಟ ಆಕಾಶಗಳೆಲ್ಲ ಧೂಳಿನಿಂದ ತುಂಬಿಕೊಂಡು ಹೋಗಿದೆ. ಎಲೆ ತರಗು ಕಡ್ಡಿಗಳು ಧೂಳಿನ ಹಿಡಿತದಲ್ಲಿ ಬೆಳೆದು ಏರಿಳಿತಾ ಇವೆ, ಚದರಿ ಮರಳುತ್ತಾ ಇವೆ ಅಂತೆಲ್ಲ ಭೀಮ ಅನ್ಕೊಳ್ತಾನೆ. ಜಗಲಿ ಮೇಲೆ ಕೃಷ್ಣ ಭೀಮ ಇಬ್ರು ಜೊತೆಯಲ್ಲಿ ನಿಂತು ನೋಡ್ತಾ ಇರ್ತಾರೆ. ಭೀಮನ ಭುಜದ ಎತ್ತರಕ್ಕೆ ಕೃಷ್ಣ ಇರ್ತಾನೆ. ಕೃಷ್ಣ ನಿಂತು ಕೈ ಮೇಲೆ ಕೆತ್ತಿದ್ರೆ ಆಗೋಷ್ಟು ಎತ್ತರ ಭೀಮ ಇರ್ತಾನೆ. ಅವನು ಬಿರುಗಾಳಿಯನ್ನ ನೋಡೋದ್ರಲ್ಲಿ ಮಗ್ನನಾಗಿರ್ತಾನೆ. ಕೃಷ್ಣನಿಗೂ ಕೂಡ ಅದರಲ್ಲಿ ಮಗ್ನತೆ ಹುಟ್ಟು ಬರುತ್ತೆ. ಚಿಕ್ಕವನಿದ್ದಾಗ ಮಥುರಾ ಮತ್ತು ಬೃಂದಾವನದಲ್ಲಿ ಇಂತಹ ಬಿರುಗಾಳಿಯನ್ನು ನೋಡಿದ್ದ ನೆನಪು ಅವನಿಗೂ ಕೂಡ ಬರೋಕ್ಕೆ ಶುರುವಾಗತ್ತೆ. ಬಿರುಗಾಳಿ ನಡುವೆನೂ ಆಗಾಗ ಠಣ್ ಠಣ್ ಸದ್ದು ಪೂರ್ತಿ ಕಲಸಿ ಹೋಗದೆ ಬರ್ತಾ ಇರುತ್ತೆ. ಸುಮಾರು ಎರಡು ಗಳಿಗೆ ನಂತರ ಬಿರುಗಾಳಿ ಶಾಂತವಾಗತ್ತೆ. ಆ ನಂತರ ಬೀಸೋದು ಹಿತವಾದ ಗಾಳಿ. ಆಗ ಭೀಮನಿಗೆ ಇದ್ದಕ್ಕಿದ್ದ ಹಾಗೆ ಉಲ್ಲಾಸ ಬರುತ್ತೆ. ಅಷ್ಟರಲ್ಲಿ ಕೃಷ್ಣ ತನ್ನ ಬಿಡಾರಕ್ಕೆ ಹಿಂತಿರುಗಿರ್ತಾನೆ. ಭೀಮ ಒಬ್ಬನೇ ಊರ ಹಿಂಬದಿಯ ಕೊಳದ ಕಡೆಗೆ ನಡೀತಾನೆ. ಮರಗಳ ಮಧ್ಯೆ ಇದ್ದಂತಹ ಕಲ್ಲು ಕಟ್ಟಡದ ಕೊಳಕ್ಕೆ ದಪ್ಪಂತ ನೆಗೀತಾನೆ. ಸ್ವಲ್ಪ ಹೊತ್ತು ಈಜ್ತಾನೆ. ಇಲ್ಲಿ ನೀರಿನ ಹರಹು ಸಾಲದು, ಈಜಿಗೆ ಗಂಗಾ ನದಿನೇ ಚಂದ ಅಲ್ವಾ ಅನ್ಸುತ್ತೆ. ಹಸ್ತಿನಾವತಿಯ ನೆನಪು ಕೂಡ ಬರುತ್ತೆ. ನದಿಯ ದಡದಲ್ಲಿ ಎತ್ತರಕ್ಕೆ ಬೆಳೆದು ನಿಂತಹ ಬಿಳಿಯ ಸೂಲಂಗಿ, ಅಗಲವಾದಂತಹ ಎಳೆಯ ದರ್ಬೆಯ ಪೊದೆಗಳು, ಬೇಸಿಗೆಯಲ್ಲೂ ತಣ್ಣಗಿರುವಂತಹ ನೀರು. ಆಹಾ, ಹಿಮವತ್ ಪರ್ವತದಿಂದ ಬಯಲಿಗೆ ಇಳಿಯುವಂತಹ ಗಂಗಾದ್ವಾರದಿಂದ ಅಷ್ಟು ಹತ್ತಿರ ನನಗೆ ಒಂದು ದಿನದ ನಡಿಗೆ, ಬೇಸಿಗೆಯಲ್ಲೂ ಶೀತ ಕಳೆದಿರೋದಿಲ್ವಲ್ಲ ಅಂತ ಅನ್ಕೋತಾನೆ. ಯಮುನೆ ಹೇಗೆ ನಮ್ಮ ಇಂದ್ರಪ್ರಸ್ಥದ ದಡದಲ್ಲಿ ಅಂತ ಅನ್ಕೊಳ್ತಾನೆ. ಯಾಕೋ ಗಂಗೆಯಲ್ಲಿ ಹುಟ್ಟುವಂತಹ ಪ್ರೀತಿ ತನಗೆ ಯಮುನೆಯಲ್ಲಿ ಹುಟ್ಟೋದಿಲ್ವಲ್ಲ ಅಂತಲೂ ಅನ್ಸುತ್ತೆ ಅವನಿಗೆ. ಚಿಕ್ಕ ವಯಸ್ಸಲ್ಲಿ ಈಜಿದ ಜಾಗಕ್ಕಿಂತ ಬೇರೆ ಯಾವುದ್ರ ಮೇಲೂ ಹೆಚ್ಚು ಪ್ರೀತಿ ಬೆಳೆಯೋಕೆ ಸಾಧ್ಯ ಇಲ್ವಾ ಅಂತ ಭೀಮನಿಗನ್ಸುತ್ತೆ. ಹಾಗೇನೆ ಇಲ್ಲೇ ಅಲ್ವಾ ನನಗೆ ಮತ್ತು ಬರೋ ಉಂಡೆಯನ್ನು ತಿನ್ನಿಸಿ ನೀರಲ್ಲಿ ಮುಳುಗಿಸಿ ಸಾಯಿಸುವಂತಹ ತಂತ್ರವನ್ನ ಆ ಕುರುಡನ ಮಗ ಮಾಡಿದ್ದು ಅನ್ಕೊಂತಾನೆ. ಜೊತೆಗೆ ಅದಕ್ಕೆ ನದಿ ಏನ್ ತಪ್ಪು ಮಾಡ್ತು, ಗಂಗೆ ಮೇಲೇನೆ ತನ್ನ ಪ್ರೀತಿ ಅನ್ಕೊಂಡು ಅಂಗಾತ ಮಲಗಿ ಬಾಯಿಗೆ ತುಂಬಿಕೊಂಡ ನೀರನ್ನು ಕಾರಂಜಿ ಹಾಗೆ ಚಿಲ್ಲಂತ ತುಟಿಗಳ ಸಂದಿನಿಂದ ಆಕಾಶಕ್ಕೆ ಒತ್ತುತ್ತಾನೆ. ಹಾಯ್ ಅನ್ಸುತ್ತೆ. ನೀರು ತುಂಬಿದ ಕಣ್ಣಿನ ಅಂಗಳ ಎಣ್ಣೆ ಸವರಿದ ಹಾಗೆ ಮಬ್ಬಾಗತ್ತೆ. ಈಜೋಕ್ಕಿಂತ ಎತ್ತರದಿಂದ ನೀರಿಗೆ ನೆಗೆಯೋದು, ಹಿಂಕಣ್ಣು ಮುಂಕಣ್ಣು ಗೋತ ಹಾಕೋದ್ರಲ್ಲೇ ಹುಡುಗನಾಗಿದ್ಲನು ಕೂಡ ಭೀಮನಿಗೆ ಸಂತೋಷ ಕೊಡ್ತಾ ಇರುತ್ತೆ. ಭೀಮ ನೀರಿಗೆ ಬಿದ್ದ ಅಲೆಯಲ್ಲಿ ಉಳಿದ ಈಜುಗಾರರು ಕೊಚ್ಚಿ ಮುಳುಗಿ ನೀರು ಕುಡಿದು ಹೋಗ್ತಾ ಇರ್ತಾರೆ. ಕೆನ್ನೆಯಿಂದ ನಗು ಒಡೆಯುತ್ತ ಅವನಿಗೆ. ತಾನು ಮಾಡ್ತಿದ್ದ ಚೇಷ್ಟೆಗಳೆಲ್ಲ ಅವನಿಗೇನೆ ನಗು ತರಿಸ್ತಾ ಇರುತ್ತವೆ. ಈಗ ಅಂತಹ ಆಟದ ಮೇಲೆ ಮನಸ್ಸೇ ಇಲ್ವಲ್ಲ ಅನ್ಕೊಳ್ತಾನೆ. ಬರೀ ಈಜೋದು, ಹಾಯಾಗಿ ತೇಲೋದ್ರಲ್ಲೇ ಸಮಾಧಾನ ಇದೆಯಲ್ವಾ ಅನ್ಕೋತಾನೆ. ತಲೆಗೆ ಕೊಳದ ದಡ ಬಡಿಯುತ್ತೆ. ಏ ಥೋ, ಇದು ಸಣ್ಣ ಕೊಳ, ಮೀಯಬಹುದು, ಈಜಕ್ಕಲ್ಲ ಇದು ಅನ್ಕೊಳ್ತಾನೆ. ಮೈ ಒಣಗೋ ತನಕ ದಡದಲ್ಲಿ ನಿಂತಿದ್ದು ಕಳಚಿಟ್ಟಿದ್ದಂತಹ ಬಟ್ಟೆಯನ್ನ ತೊಟ್ಟು ತನ್ನ ಮನೆ ಕಡೆಗೆ ನಡೀತಾನೆ. ಸೆಕೆ ಈಗ ಸ್ವಲ್ಪ ಸಹ್ಯ ಅನ್ಸತ್ತೆ. ಮೈ ಕೂಡ ಹಗುರವಾಗಿರುತ್ತೆ. ಆಕಾಶ ತಂಪಾಗ್ತಾ ಬಂದಿರುತ್ತೆ. ಸೂರ್ಯ ಮುಳುಗೋ ಸಮಯ ಆಗ್ತಾ ಇರುತ್ತೆ. ಮನೆಗೆ ಹೋದ ತಕ್ಷಣ ಒಬ್ಬ ಸೇವಕ ಬಂದು ಹೇಳ್ತಾನೆ, ಪಟ್ಟ ಮಹಿಷಿ ಬಂದಿದ್ದಾರೆ, ಮಾಳಿಗೆ ಮೇಲೆ ತಂಗಾಳಿಲಿ ಕೂತಿದ್ದಾರೆ ಅಂತ. ಭೀಮ ನೇರವಾಗಿ ಮೆಟ್ಲುಗಳನ್ನು ಹತ್ತಿ ಮೇಲೆ ಹೋಗ್ತಾನೆ. ಈಗ ದ್ರೌಪದಿ ಬಂದಿದ್ದು ಒಳ್ಳೇದಾಯ್ತು, ಹಾಯಾಗಿ ಮಾತಾಡ್ಕೋಬಹುದು ಅಂತ ಅಂದ್ಕೊಂಡು ಮಾಳಿಗೆ ತಲುಪಿದಾಗ ಅವಳ ಜೊತೆಗಿದ್ದ ಇಬ್ಬರು ದಾಸಿಯರು ಎದ್ದು ನಿಂತ್ಕೊಳ್ತಾರೆ. ಭೀಮ ಮೆಟ್ಟಿಲಿಂದ ಮುಂದೆ ನಡೀತಾನೆ. ತಕ್ಷಣ ಅವರು ಈ ಕಡೆ ಬಂದು ಕೆಳಗಿಳಿದು ಹೋಗ್ತಾರೆ.
ಮೆದುವಾದ ಜೊಂಡಿನ ಚಾಪೆ ಮೇಲೆ ಕೂತಿದ್ದ ದ್ರೌಪದಿ ಎದ್ದು ನಿಂತ್ಕೊಂತಾಳೆ. ಹತ್ತಿರ ಬಂದ ಗಂಡನ ಕೈಗೆ ತನ್ನ ಕೈ ಹಾಕಿ ನಿಂತ್ಕೊಂತಾಳೆ. ಆಕಾಶ ತಾಮ್ರದ ಬಣ್ಣಕ್ಕೆ ವಿಶಾಲವಾಗಿ ಹರಡು ಹೋಗಿರುತ್ತೆ. ಆರ್ಯರ ಸಾಧಾರಣ ಬಣ್ಣಕ್ಕೆ ಹೋಲಿಸಿದ್ರೆ ಸ್ವಲ್ಪ ಕಪ್ಪು ಅನ್ಸುವಂತಹ ದ್ರೌಪದಿಯ ಕಂದು ಬಣ್ಣದ ಮುಖದಲ್ಲಿ ಚಿಂತೆ ಎದ್ದು ಕಾಣ್ತಾ ಇರುತ್ತೆ. ತುಂಬಿದ ತಲೆ ಕೂದಲಲ್ಲಿ ಅಲ್ಲಲ್ಲಿ ಬಿಳಿ ಕೂದಲುಗಳು ಬೆರೆತು ಹೋಗಿರುತ್ತೆ. ಅದು ಆಕೆಗೆ ಪ್ರೌಢ ಕಳೆಯನ್ನು ಕೂಡ ಕೊಡ್ತಾ ಇರುತ್ತವೆ. ತನ್ನ ಎದೆಯಷ್ಟು ಎತ್ತರಕ್ಕಿದ್ದ ಅವಳ ನೆತ್ತಿಯನ್ನ ನೋಡ್ತಾ ಭೀಮ ಹೇಳ್ತಾನೆ, ಕೃಷ್ಣೆ, ನಿನಗೆ ಇಷ್ಟೊಂದು ಬಿಳಿ ಕೂದಲಾಗಿರೋದನ್ನ ನಾನು ನೋಡೇ ಇರ್ಲಿಲ್ಲ ಅಂತಾನೆ. ಈಗ ನೋಡ್ದಿಯಲ್ಲ, ಮಿಣಮಿಣ ಹೊಳೆಯುವಂತಹ ಎಳೆ ಕರಿ ಕೂದಲಿನ ಒಬ್ಬ ರಾಜಕುಮಾರಿಯನ್ನ ತಂದು ಮದುವೆ ಮಾಡ್ಲೇ ನಿನಗೆ ಅಂತ ದ್ರೌಪದಿ ಹೇಳ್ತಾಳೆ. ಭೀಮ ಕೆಳಗೆ ಕೂತ್ಕೊಳ್ತಾನೆ. ಕೈ ಹಿಡಿದು ಅವಳನ್ನು ಕೂಡ ಹತ್ರ ಕೂಡಿಸ್ಕೊಳ್ತಾನೆ. ಅವಳು ಸುಮ್ಮನೆ ಕೂತ್ಕೊಂತಾಳೆ. ಅವನು ಆಕಾಶದ ಕಡೆಗೆ ನೋಡ್ತಾ ಇರ್ತಾನೆ. ಸ್ವಲ್ಪ ಹೊತ್ತಾದ್ಮೇಲೆ ಇದ್ದಕ್ಕಿದ್ದಾಗೆ ಮಾತಾಡ್ತಾನೆ. ಈಜಕ್ಕೆ ಅಂತ ಹೋಗಿದ್ದೆ, ಸಣ್ಣ ಕೊಳ ನೋಡಿದೀಯಲ್ಲ, ಗಂಗಾ ನದಿ ನೆನಪು ಬಂತು, ಹಾಗೆ ತೀರ್ಮಾನ ಮಾಡ್ಕೊಂಡೆ. ಇನ್ನು ಮುಂದೆ ಈ ಭೀಮ ಗಂಗೆಯಲ್ಲೇ ಈಜಾಡೋದು, ಯಮುನೆಯಲ್ಲಿ ಅಲ್ಲ ಅಂತ ಅಂತ ಹೇಳ್ತಾನೆ. ಅವನ ಮಾತಿಗೆ ಪಾಂಚಾಲಿ ಏನು ಉತ್ತರ ಕೊಡೋದಿಲ್ಲ. ಇಂತಹ ವಿಚಾರ ಬಂದಾಗ ಅವನಿಗೆ ಮಾತಿನ ಸಂಗಾತಿಯಾಗಿ ನಿಲ್ಲೋದು ಅವಳೊಬ್ಳೇನೆ. ಅವನು ಕೂಡ ಯಾವತ್ತೂ ಅರ್ಜುನ್ ಜೊತೆಯಾಗಿ ಮುಕ್ತವಾಗಿ ಕೂತು ಕನಸು ಕಾಣೋ ಮಾತನ್ನ ಆಡ್ತಾ ಇರ್ತಿರ್ಲಿಲ್ಲ. ಏಕೆಂದ್ರೆ ಅವರಿಬ್ಬರ ಕನಸುಗಳು ಬೇರೆ ಬೇರೆ ಆಗಿರುತ್ತವೆ. ಇನ್ನು ಅಣ್ಣ ಧರ್ಮಜ ಅಂತೂ ಹಿರಿಯ, ಮೊದಲು ಸಲಿಗೆ ಇತ್ತು. ಇಂದ್ರಪ್ರಸ್ಥದಲ್ಲಿ ಅಭಿಷೇಕ್ತನ ಆದ್ಮೇಲೆ ಅವನಿಗೆ ಏನೋ ರಾಜಗಾಂಭೀರ್ಯ ಬಂತು. ಭೀಮ ಅಂತೂ ಮೊದಲಿನ ಸಾಹಸದ ಹುಡುಗಾಟಿಕೆ ಕಳ್ಕೊಂಡೇ ಇರಲಿಲ್ಲ. ರಾಜಸೂಯ ಆಗಿತ್ತು. ಧರ್ಮಜ ಜೂಜಲ್ಲಿ ಎಲ್ಲವನ್ನು ಕಳೆದು ಹೆಂಡತಿ ಮತ್ತು ತಮ್ಮಂದ್ರನ್ನ ನಿರ್ಗತಿಕ ವನವಾಸಿಗಳನ್ನಾಗಿ ಮಾಡಿದ ಮೇಲಂತೂ ಭೀಮ ಅವನ ಎರಡು ಕೈಯನ್ನು ಬೆಂಕಿಯಲ್ಲಿ ಸುಡಕ್ಕೆ ಅಂತ ಎದ್ದು ನಿಂತು ಬಿಟ್ಟಿದ್ದ. ಅರ್ಜುನ ತಡೆದಿದ್ರೆ ಸುಟ್ಟೇ ಬಿಡ್ತಿದ್ದ. ಹಾಗಾಗಿ ಅವರಿಬ್ಬರ ಮಧ್ಯ ಒಂದು ರೀತಿಯ ಅಂತರ ಏರ್ಪಾಟಾಗ್ಬಿಟ್ಟಿತ್ತು. ಕಾಡಲ್ಲಿದ್ದ ಹನ್ನೆರಡು ವರ್ಷ ಕೂಡ ಭೀಮ ಧರ್ಮಜನ ಮೇಲೆ ಆಗಾಗ ರೇಗ್ತಾ ಇರ್ತಿದ್ದ. ಇಂದ್ರಪ್ರಸ್ಥದಲ್ಲಿ ರಾಜ್ಯ ಆಳದಷ್ಟು ವರ್ಷಗಳು ಮಾತ್ರನೇ ಅವನು ತುಂಬಾ ವಿಧೇಯತೆಯಿಂದ ನಡ್ಕೋತಾ ಇದ್ದ. ಭೀಮ ಮತ್ತು ಧರ್ಮಜರ ನಡುವೆ ಒಂದು ತೆರನಾದ ಸಂಬಂಧ ಈಗ ಬೆಳೆದು ಬಂದ್ಬಿಟ್ಟಿರುತ್ತೆ. ಜೂಜಾಡಿ ರಾಜ್ಯವನ್ನು ನೀಗಿದ ಮೇಲೆ ಭೀಮ ಅವನ ಮೇಲೆ ತೋರಿಸಿದ ತಿರಸ್ಕಾರದಿಂದ ಈ ಸಂಬಂಧ ಒಡೆದು ಹೋಗಿರುತ್ತೆ. ಮಾತ್ರ ಅಲ್ಲದೆ ಬೇರೆ ಯಾವ ರೀತಿಯ ಆತ್ಮೀಯತೆಯನ್ನು ಕೂಡ ಅವರಿಬ್ಬರ ಮಧ್ಯೆ ಬಂದಿರೋದಿಲ್ಲ. ಇನ್ನು ನಕುಲ ಸಹದೇವರನ್ನ ಅವನು ಎಷ್ಟು ಸಲಹೆಯಿಂದ ಕಂಡ್ರು ಕೂಡ ಅವರೇ ಇವನ್ ಜೊತೆ ಭಯಭಕ್ತಿಯಿಂದ ನಡ್ಕೊಳ್ತಿದ್ರು. ಹೀಗಾಗಿ ಅವ್ರ ಜೊತೆಗೆ ಆತ್ಮೀಯವಾಗಿ ಮಾತಾಡೋಕ್ಕೆ ಕೂಡ ಸಾಧ್ಯ ಆಗ್ತಿರ್ಲಿಲ್ಲ. ಹಾಗಾಗಿ ಇವನು ಕನಸು ಕಾಣೋದಕ್ಕೆ ಹರಟಲಿಕ್ಕೆ ಪಾಂಚಾಲಿಯನ್ನು ಬಿಟ್ಟರೆ ಬೇರೆ ಯಾರೂ ಇರ್ತಾ ಇರಲಿಲ್ಲ. ಅಲ್ಲದೆ ತವರಿನ ಹೆಸರಾದ ಕೃಷ್ಣೆ ಅನ್ನೋದನ್ನ ಭೀಮನ್ ಬಿಟ್ಟು ಬೇರೆ ಯಾವ ಗಂಡರು ಕೂಡ ಕರೀತಿರ್ಲಿಲ್ಲ. ಹಾಗಾಗಿ ದ್ರೌಪದಿಗೂ ಕೂಡ ಭೀಮನಲ್ಲಿ ಒಂದು ರೀತಿಯ ಅಕ್ಕರೆ ಇರ್ತಿತ್ತು. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.